ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಎಂಎನ್ ಸುಂದರ್ರಾಜ್.
ಕೇಳುಗರೆ, ಶಿವಮೊಗ್ಗ ಜಿಲ್ಲಾ ಪ್ರವಾಸಿ ತಾಣ ಈ ಮಾಲಿಕೆಯಲ್ಲಿ ನೀವು ಈಗಾಗಲೇ 10 ಹಲವು ಪ್ರದೇಶಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಿ. ಅದೇ ರೀತಿಯಲ್ಲಿ ಹಿಂದಿನ ವಾರ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರತಕ್ಕಂತಹ 8 ಜಲಪಾತಗಳ ಬಗ್ಗೆ ತಾವು ಮಾಹಿತಿಯನ್ನು ತಿಳ್ಕೊಂಡಿದ್ದೀರಿ. ಮಳೆಗಾಲ ಆರಂಭ ಆಗಿದೆ. ಕೆರೆ ತೊರೆಗಳು, ಜಲಪಾತಗಳು ಧುಮ್ಮುಕ್ಕಿ ಹರಿಯೋದಕ್ಕೆ ಪ್ರಾರಂಭ ಆಗ್ತಾ ಇದೆ. ನಿಸರ್ಗದ ಸೌಂದರ್ಯ ತಾಣವನ್ನು ನೋಡೋದಕ್ಕೆ ಇದು ಸಕಾಲ, ಅದರಲ್ಲಿಯೂ ಕೂಡ ಜಲಪಾತವನ್ನು ನೋಡೋದಕ್ಕೆ. ಜಲಪಾತಗಳ ಬಗ್ಗೆ ತಿಳ್ಕೊಂಡ ನಂತರದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಪಕ್ಷಿಧಾಮಗಳು ಕೂಡ ಇವೆ. ಈ ಪಕ್ಷಿಧಾಮದಲ್ಲಿ 10 ಹಲವು ವೈಶಿಷ್ಟ್ಯತೆಗಳನ್ನು ಕಾಣೋದಕ್ಕೆ ಸಾಧ್ಯ ಇದೆ. ಇಂದು ಶಿವಮೊಗ್ಗ ಜಿಲ್ಲೆಯ ಪಕ್ಷಿಧಾಮದ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾರೆ MN Sundarraj ಅವರು.
ನಮ್ಮ ಶಿವಮೊಗ್ಗ ಅಂದ ತಕ್ಷಣ ನಮಗೆ ಏನೋ ಒಂದು ರೀತಿಯ ಉತ್ಸಾಹ ಬರುತ್ತೆ. ಯಾಕೆಂದರೆ ಇಲ್ಲಿರ್ತಕ್ಕಂಥ ವೈವಿಧ್ಯತೆ ಬೇರೆ ಯಾವ ಜಿಲ್ಲೆಗಳಲ್ಲೂ ಸಹ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಅನೇಕ ಸ್ಥಳಗಳು, ಪ್ರತಿಯೊಂದು ತಾಲ್ಲೂಕಿನಲ್ಲೂ ಸಹ ಒಂದೊಂದು ವಿಶಿಷ್ಟವಾಗಿರ್ತಕ್ಕಂಥ ಸ್ಥಳಗಳನ್ನು ನೋಡ್ತೀವಿ. ಈ ದಿವಸ ನಾನು ನಮ್ಮ ಶಿವಮೊಗ್ಗ ಜಿಲ್ಲೆಯ ಪಕ್ಷಿಧಾಮಗಳ ಬಗ್ಗೆ, 2 ಪಕ್ಷಿಧಾಮಗಳಿದ್ದಾವೆ. ಇದು ಬಹಳ ಸೊಗಸಾಗಿರ್ತಕ್ಕಂಥ ಒಂದು ಪಕ್ಷಿಧಾಮಗಳು ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಶಿವಮೊಗ್ಗ ಜಿಲ್ಲೆ ಸೌಭಾಗ್ಯ ಇದು. ವೈವಿಧ್ಯಮಯವಾಗಿರ್ತಕ್ಕಂಥ ಪ್ರಾಣಿ ಸಂಪತ್ತು ಹೇಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ಕಾಡುಗಳಲ್ಲಿ ಇದೆಯೋ ಅದೇ ರೀತಿ ಅತ್ಯಂತ ಸುಂದರವಾಗಿರ್ತಕ್ಕಂಥ ಪಕ್ಷಿಗಳನ್ನು ನಾವು ಪಕ್ಷಿಧಾಮದಲ್ಲಿ ನೋಡ್ಬೋದು. ಶಿವಮೊಗ್ಗ ಜಿಲ್ಲೆಯಲ್ಲಿ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ 2 ಪಕ್ಷಿಧಾಮಗಳನ್ನು ನಾನಿವತ್ತು ಪರಿಚಯ ಮಾಡಿಕೊಡೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಒಂದು ಪಕ್ಷಿಧಾಮ ಅಂತಂದರೆ ಗುಡುವಿ ಪಕ್ಷಿಧಾಮ. ಈ ಗುಡುವಿ ಅಂತಕ್ಕಂಥದ್ದು ಒಂದು ವೈವಿಧ್ಯಮಯವಾಗಿರ್ತಕ್ಕಂತಹ ಒಂದು ಸ್ಥಳ ಇದು. ಇದು ಬಹಳಷ್ಟು ಜನರಿಗೆ ಮುಂಚೆ ಗೊತ್ತಿರಲಿಲ್ಲ. ಆದರೆ ಈ 1985ರಲ್ಲಿ ಈ ಗುಡುವಿಯ ಒಂದು ಮಹತ್ವ ನಮ್ಮ ಜನರಿಗೆ ತಿಳಿಯಿತು. ಅವಾಗ ಅಂದಿನಿಂದ ಇಂದಿನವರೆಗೂ ಸಹ ಈ ಗುಡುವಿ ಪಕ್ಷಿಧಾಮ ಅತ್ಯಂತ ವಿಶ್ವ ಪ್ರಸಿದ್ಧಿಯಾಗಿರ್ತಕ್ಕಂಥ ಪಕ್ಷಿಧಾಮ ಆಯಿತು. ಇದು ಸೊರಬ ತಾಲೂಕಿನಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಗ್ರಾಮ ಗುಡುವಿ ಅಂತಕ್ಕ. ಗುಡುವಿ ಅನ್ನೋದು ಒಂದು ಹಳ್ಳಿ. ಅದು ಆ ಹಳ್ಳಿಯ ಸಮೀಪ ಇರ್ತಕ್ಕಂಥ ಒಂದು ಪಕ್ಷಿಧಾಮ ಆಗಿರೋದ್ರಿಂದ ಆ ಹಳ್ಳಿಯ ಹೆಸರನ್ನೇ ಸಹ ಈ ಪಕ್ಷಿಧಾಮಕ್ಕೆ ನಾವು ಇಟ್ಟಿದ್ದೀವಿ. ಇದು ಕರ್ನಾಟಕದಲ್ಲಿರ್ತಕ್ಕಂಥ 5 ಪ್ರಸಿದ್ಧ ಪಕ್ಷಿಧಾಮಗಳಲ್ಲಿ ಈ ಪಕ್ಷಿಧಾಮನೂ ಸಹ ಒಂದು. ಇದರ ವೈಶಿಷ್ಟ್ಯ ಏನಪ್ಪ ಅಂತಂದರೆ ಅತ್ಯಂತ ದೂರ ದೂರದಿಂದ ಬಂದಿರತಕ್ಕಂತಹ ಅತ್ಯಂತ ಸುಂದರವಾಗಿರ್ತಕ್ಕಂತಹ ಬಣ್ಣ ಬಣ್ಣದ ಪಕ್ಷಿಗಳನ್ನು ನೈಸರ್ಗಿಕ ಪರಿಸರದಲ್ಲಿ ಬಹಳ ಸಮೀಪದಿಂದ ನೋಡ್ಬೋದು. ಯಾಕೆ ಈ ರೀತಿಯ ಒಂದು ಹಕ್ಕಿಗಳು ಇಲ್ಲಿ ಬರುತ್ತೆ, ಇಲ್ಲಿ ಬಂದು ಏನು ಮಾಡುತ್ತೆ, ಅವುಗಳ ಒಂದು ಪರಿಚಯವನ್ನು ಸಹ ನಾವು ಮಾಡ್ಕೋಬೋದು. ಹಕ್ಕಿಗಳನ್ನು ಹತ್ತಿರದಿಂದ ಅಧ್ಯಯನ ಮಾಡೋದಕ್ಕೂ ಸಹ ಇಲ್ಲಿ ಪಕ್ಷಿ ಪ್ರಿಯರಿಗೆ ಬಹಳ ಅನುಕೂಲ ಆಗುತ್ತೆ. ಇದು ನಿಸರ್ಗ ಛಾಯಾಗ್ರಾಹಕರ ಸ್ವರ್ಗ ಅಂತ ಕರೀತಾರೆ ಇದನ್ನ. ಯಾಕೆಂದರೆ ಭಾಳ ಹತ್ತಿರದಿಂದ ನೋಡಿದಾಗ ಅದನ್ನು ಫೋಟೋ ತೆಗಿಬೇಕು ಅನ್ಸುತ್ತೆ. ಅಲ್ಲಿ ಆ ಒಂದು ಛಾಯಾಗ್ರಹಣವನ್ನು ತೆಗೆದಾಗ ಅದನ್ನು ನೋಡಿದಾಗ ನಮಗೆ ತುಂಬ ಸಂತೋಷವಾಗುತ್ತೆ. ಇಷ್ಟೊಂದು ಸುಂದರವಾಗಿರ್ತಕ್ಕಂಥ ಹಕ್ಕಿಗಳು, ಅವು ಕೂತಿರ್ತಕ್ಕಂಥ ಭಂಗಿಯಾಗಿರ್ಬೋದು, ಹಾರ್ತಕ್ಕಂತಹ ಒಂದು ಭಂಗಿಯಾಗಿರ್ಬೋದು, ಮರಿಗಳನ್ನು ಅವರು ಪೋಷಣೆ ಮಾಡ್ತಕ್ಕಂಥದ್ದಿರ್ಬೋದು, ಇವೆಲ್ಲವನ್ನು ಸಹ ಕೆಲವು ಛಾಯಾಗ್ರಾಹಕರು ಸೆರೆ ಹಿಡಿದು ಅದನ್ನು ಸಹ ನಮಗೆ ಒದಗಿಸ್ಕೊಡ್ತಾರೆ, ನಮಗೆ ಸಂತೋಷವನ್ನು ಪಡಿಸ್ತಾರೆ. ಆದರೆ ಆ ಹಕ್ಕಿಗಳ ಚಿತ್ರಗಳನ್ನು ನೋಡುವುದರ ಬದಲಾಗಿ ನೇರವಾಗಿ ನಾವು ಗುಡುವಿಗೆ ಹೋದರೆ ಬಹಳ ನಮಗೆ ಒಂದು ರೀತಿಯ ಹೊಸ ಅನುಭವ ಉಂಟಾಗುತ್ತದೆ. ಸಾಮಾನ್ಯವಾಗಿ ಜುಲೈ ಆಗಸ್ಟ್ ತಿಂಗಳಲ್ಲಿ ಇಲ್ಲಿ ಹಕ್ಕಿಗಳು ಬರ್ತಾವೆ. ಇಲ್ಲಿ ಅದು ಎಷ್ಟು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬರ್ತಕ್ಕಂಥದ್ದು, ನೂರುಗಳಲ್ಲ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಅವು ಜುಲೈ ಆಗಸ್ಟ್ ತಿಂಗಳಲ್ಲಿ ಬಂದು ಅಲ್ಲಿ ಮೊಟ್ಟೆ ಇಟ್ಟು ಅವುಗಳನ್ನು ಮರಿ ಮಾಡಿ ಆ ಮರಿಗಳನ್ನು ಸಹ ತಮ್ಮ ಜೊತೆಗೆ ಕರೆದುಕೊಂಡು ಹೋಗೋದಕ್ಕೆ 4-5 ತಿಂಗಳುಗಳ ಕಾಲ ಅಲ್ಲೇ ಇರ್ತಾವಲ್ಲಿ. ಅದು ಡಿಸೆಂಬರ್ವರೆಗೆ ಇದ್ದು ಅಲ್ಲಿಂದ ತಮ್ಮ ಸ್ವಸ್ಥಾನಕ್ಕೆ ತೆರಳತಕ್ಕಂಥದ್ದನ್ನು ನಾವು ಕಾಣ್ಬೋದು. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪಕ್ಷಿಧಾಮ ಈ ಗುಡವಿ ಪಕ್ಷಿಧಾಮ. ಇದು ಸುಮಾರು 36 ಹೆಕ್ಟೇರ್ನಷ್ಟು ಪ್ರದೇಶದಲ್ಲಿ ಈ ಪಕ್ಷಿಧಾಮ ಇದೆ. ಈ ವಲಸೆ ಹಕ್ಕಿಗಳು ಮತ್ತು ಸ್ಥಳೀಯ ಹಕ್ಕಿಗಳು ಎರಡೂ ಸೇರಿ ಸುಮಾರು 48 ವಿಧದ ಜಾತಿಯ 217 ಪಕ್ಷಿ ಪ್ರಭೇದಗಳು ಒಂದೇ ಸ್ಥಳದಲ್ಲಿ ಕಾಣ್ತಕ್ಕಂಥದ್ದು. ವಿವಿಧ ರೀತಿಯ ಪಕ್ಷಿಗಳನ್ನು ಒಂದೇ ಸ್ಥಳದಲ್ಲಿ ನೋಡ್ತಕ್ಕಂಥ ಒಂದು ಸ್ಥಳ ಇದೆ ಅಂತಂದರೆ ಈ ಪಕ್ಷಿಧಾಮದಲ್ಲಿ. ಎಷ್ಟು ಬರುತ್ತೆ ಪಕ್ಷಿಗಳು ಅಂತಂದರೆ 20ರಿಂದ 25 ಸಹಸ್ರ ಪಕ್ಷಿಗಳು ಇಲ್ಲಿ ಬರ್ತಾ ಇರ್ತಕ್ಕಂಥದ್ದನ್ನು ದಾಖಲೆ ಮಾಡಿದ್ದಾರೆ. ಎಲ್ಲೆಲ್ಲಿಂದ ಬರುತ್ತೆ? ಬರೀ ನಮ್ಮ ಭಾರತ ದೇಶದ ವಿವಿಧ ರಾಜ್ಯಗಳಿಂದ ಬರಲ್ಲ. ಎಲ್ಲೆಲ್ಲಿಂದ ಬರುತ್ತಪ್ಪ ಅಂದರೆ ದೂರ ದೂರದ ದೇಶಗಳಿಂದ ಬರುತ್ತೆ. ಅದು ಏನು ಸೈಬೀರಿಯಾ, ಯುರೋಪು, ಆಸ್ಟ್ರೇಲಿಯಾ, ಈ ದೇಶಗಳಿಂದ ಬಂದಿರತಕ್ಕಂಥ ಹಕ್ಕಿಗಳು. ನಮಗೆ ಭಾಳ ಆಶ್ಚರ್ಯವಾಗುತ್ತೆ, ಅವು ಹೇಗೆ ಅಷ್ಟು ದೂರದಿಂದ, ಸಹಸ್ರಾರು ಕಿಲೋಮೀಟರ್ ದೂರದಿಂದ ಹೇಗೆ ಹಾರ್ಕೊಂಡು ಬರ್ತವೆ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಅಂತ ತಿಳಿದಾಗ ನಮಗೆ ಅಚ್ಚರಿ ಉಂಟಾಗುತ್ತೆ. ಅವು ಬಂದು ಏನು ಮಾಡ್ತವೆ? ಮೊದಲು ಗೂಡು ಕಟ್ಟುತ್ತೆ. ಗೂಡು ಕಟ್ಟಿದ ಮೇಲೆ ಅದರೊಳಗೆ ಮೊಟ್ಟೆ ಇಡುತ್ತೆ. ಮೊಟ್ಟೆ ಇಟ್ಟ ಮೇಲೆ ಅದನ್ನು ಮರಿ ಮಾಡುತ್ತೆ. ಮರಿ ಮಾಡಿ 4 ತಿಂಗಳುಗಳ ಕಾಲ ಆ ಮರಿಗಳನ್ನು ಸಾಕಿ ಅವು ಬಲಿತು ತಮ್ಮ ಜೊತೆಗೆ ಹಾರಾಟ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಬಂದ ಮೇಲೆ ಆ ಮರಿಗಳನ್ನು ಕರ್ಕೊಂಡು ತಮ್ಮ ದೇಶಗಳಿಗೆ ಕರ್ಕೊಂಡು ಹೋಗುತ್ತೆ. ಅಂದರೆ ಆ ಪಕ್ಷಿಗಳಿಗೆ ಎಷ್ಟು ಇದು ಒಂದು ರೀತಿಯ ಒಂದು ತಾಯಿ ಮನೆ ಇದ್ದಾಗೆ, ತವರು ಮನೆ ಇದ್ದಾಗೆ, ಬಾಣಂತನಕ್ಕೆ ಬಂದಿರತಕ್ಕಂಥ ಹೆಣ್ಣು ಮಕ್ಕಳ ಹಾಗೆ ಯಾವುದೋ ದೇಶದಿಂದ ಬಂದಿರತಕ್ಕಂಥ ಹಕ್ಕಿಗಳು ಇಲ್ಲಿ ಬಂದು ತಮ್ಮ ಒಂದು ಮೊಟ್ಟೆ ಮರಿಗಳನ್ನು ಮಾಡ್ಕೊಂಡು ಅವುಗಳನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಸನ್ನಿವೇಶ ಭಾಳ ಸೊಗಸಾಗಿರ್ತಕ್ಕಂಥದ್ದು. ಇಲ್ಲಿ ಎಂತೆಂಥ ವಿಚಿತ್ರವಾಗಿರ್ತಕ್ಕಂತಹ, ಬಣ್ಣಿಸೋದಕ್ಕೆ ಸಾಧ್ಯ ಇಲ್ಲದೇ ಇರತಕ್ಕಂತಹ ಅತ್ಯಂತ ಸೌಂದರ್ಯಯುತವಾಗಿರ್ತಕ್ಕಂತಹ ಹಕ್ಕಿಗಳು ಬರ್ತವೆ. ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಗ್ರೇ ಹೆರಾನ್ ಅಂತಕ್ಕಂಥ ಪಕ್ಷಿ, ಲಿಟ್ಲ್ ಕಾರ್ಮೊರಾಂಟ್ ಅಂತಕ್ಕಂಥದ್ದು, ಗ್ರೇಬೆ ಅಂತಕ್ಕಂಥದ್ದು, ಬಿಳಿ ತಲೆಯ ಕೊಕ್ಕರೆ, ಶ್ವೇತಸುಂದರಿ ಐಬಿಸ್, ಇವೆಲ್ಲವೂ ಸಹ ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತವೆ. ಬಂದು ಇಲ್ಲಿ ಅವುಗಳ ಕಲರವವನ್ನು ಕೇಳೋದಕ್ಕೆ ನಮಗೆ ಸಂತೋಷ ಆಗುತ್ತೆ. ಅವು ಎಷ್ಟು ಹೇಗೆ ಒಂದೇ ರೀತಿಯ ಒಂದೇ ಕುಟುಂಬಕ್ಕೆ ಸೇರಿರ್ತಕ್ಕಂಥವೇನೋ ಅನ್ನೋ ರೀತಿಯಲ್ಲಿ ಯಾವುದೇ ಒಂದು ತಂಟೆ ತಕರಾರಿಲ್ಲದೆ, ಜಗಳ ಇಲ್ಲದೇ ಅವು ಅಲ್ಲಿ ತಮ್ಮ ಜೀವನವನ್ನು ಮಾಡ್ತಕ್ಕಂಥದ್ದು ನಮಗೆಲ್ಲರಿಗೂ ಸಹ ಅದು ಒಂದು ಉತ್ತಮವಾಗಿರ್ತಕ್ಕಂಥ ಪಾಠವನ್ನು, ಸಹಕಾರಿ ಪಾಠವನ್ನು ನಮಗೆ ತಿಳಿಸುತ್ತದೆ. ಇದು ಆವಾಗ ಅನೇಕರು ಈ ಪಕ್ಷಿ ಪ್ರಿಯರು ಅವುಗಳ ಅಧ್ಯಯನಕ್ಕೋಸ್ಕರವಾಗಿ ಅಲ್ಲಿ ಬಂದು ತಿಂಗಳುಗಟ್ಟಲೆ ಇದ್ದು ಆ ಪಕ್ಷಿಗಳ ಒಂದು ನಡವಳಿಕೆಯನ್ನು ಅಧ್ಯಯನ ಮಾಡ್ತಾರೆ ಅವರು. ಹೀಗಾಗಿ ಕೆಲವರು ಛಾಯಾಚಿತ್ರ ತೆಗಿಯೋಕ್ಕೆ ಬರ್ತಾರೆ, ಕೆಲವರು ಬರೀ ನೋಡೋದಕ್ಕೋಸ್ಕರ ಬರ್ತಾರೆ. ಹೀಗಾಗಿ ಆ ಸಮಯದಲ್ಲಿ ಆ 4 ತಿಂಗಳು ಅದು ಅತ್ಯಂತ ಹೆಚ್ಚು ಜನನಿಬಿಡವಾಗಿರ್ತಕ್ಕಂಥ ಪ್ರದೇಶವಾಗುತ್ತೆ. ಆಮೇಲೆ ಎಲ್ಲಿಂದಲೋ ಬಂದಿರತಕ್ಕಂಥ ಪಕ್ಷಿಗಳು ಅವು ಸಂಘಜೀವಿಯಾಗಿ ಅಲ್ಲಿ ವಾಸ ಮಾಡ್ತಕ್ಕಂಥದ್ದನ್ನು ನೋಡಿದಾಗ ನಾವು ಮನುಷ್ಯರಾಗಿರ್ತಕ್ಕಂಥವ್ರು, ಮಾನವರಾಗಿರ್ತಕ್ಕಂಥವು, ಅವುಗಳಿಂದ ನಾವು ಈ ಒಂದು ಅಂಶವನ್ನು ಕಲಿಬೇಕು. ನಾವು ಸಹ ಸಂಘಜೀವಿಗಳಾಗಬೇಕು, ಒಂದು ಸಂಘದಲ್ಲಿ ಇದ್ದಾಗ ಸೌಹಾರ್ದಯುತವಾಗಿರಬೇಕು. ಇವೆಲ್ಲವನ್ನು ತಿಳಿಸ್ತಕ್ಕಂಥದ್ದು ಈ ಪಕ್ಷಿಗಳು. ಹೀಗಾಗಿ ಇದು ಈ ಪಕ್ಷಿಧಾಮ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿ ಗುಡುವಿ ಕೆರೆ ಅಂತ ಇದೆ. ಆ ಗುಡುವಿ ಕೆರೆ ಜೊತೆಗೆ ಹೊದಿಕೆರೆ ಮತ್ತು ಒಡ್ಡು ಕೆರೆ ಅಂತ 3 ಕೆರೆಗಳಿದ್ದಾವೆ. ಆ 3 ಕೆರೆಗಳು ಸಹ ಈ ಪಕ್ಷಿಗಳಿಗೆ ಆಶ್ರಯ ನೀಡುತ್ತೆ. ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ದಟ್ಟ ಅರಣ್ಯಗಳಲ್ಲಿ ಅದಕ್ಕೆ ಆಹಾರವೂ ಸಹ ಸುಲಭವಾಗಿ ಸಿಗುತ್ತೆ. ಆಹಾರ ಸಿಗುತ್ತೆ, ನೀರು ಸಿಗುತ್ತೆ, ತಂಪಾದ ವಾತಾವರಣ ಇದೆ, ಮರಗಿಡಗಳಿದ್ದಾವೆ. ಹೀಗಾಗಿ ಈ ಒಂದು ಪಕ್ಷಿಧಾಮ ಎಲ್ಲ ಪಕ್ಷಿಗಳಿಗೂ ಸಹ ಅತ್ಯಂತ ಮುದವನ್ನು ನೀಡ್ತಕ್ಕಂಥದ್ದು. ವರ್ಷದಿಂದ ವರ್ಷಕ್ಕೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಇಲ್ಲಿ ಪಕ್ಷಿಗಳು ಬಂದು ಅಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡಿ ಸಂತೋಷ ಪಡ್ಬೋದು. ಇದನ್ನು ನಾವು ಎಲ್ಲರೂ ಸಹ ಏನು ಪಕ್ಷಿಗಳು ನೋಡೋದು ಅಂತಲ್ಲ, ಆ ಪಕ್ಷಿಗಳನ್ನು ನೋಡಿದಾಗ ನಮಗೆ ಎಷ್ಟು ಮನಸ್ಸಿಗೆ ಸಂತೋಷ ಆಗುತ್ತೆ, ಒಂದು ಆನಂದ ಉಂಟಾಗುತ್ತೆ ಅಂತಂದರೆ ಈ ಪಕ್ಷಿಗಳ ಒಂದು ಚಿಲಿಪಿಲಿ ಗುಡ್ತಕ್ಕಂಥದ್ದಿರ್ಬೋದು, ಅವುಗಳ ಬಣ್ಣ ಬಣ್ಣದ ರೆಕ್ಕೆಗಳಿರ್ಬೋದು, ಅವುಗಳ ಸೌಂದರ್ಯ ಇರ್ಬೋದು, ಅವೆಲ್ಲವೂ ಸಹ ನಮಗೆ ಅಪ್ಯಾಯಮಾನವಾಗಿರ್ತಕ್ಕಂಥದ್ದು. ಇನ್ನೊಂದು ಪಕ್ಷಿಧಾಮ ಮಂಡಗದ್ದೆ ಪಕ್ಷಿಧಾಮ. ಇದು ಭಾಳ ಶಿವಮೊಗ್ಗಕ್ಕೆ ಭಾಳ ಹತ್ತಿರದಲ್ಲಿರ್ತಕ್ಕಂಥದ್ದು. ತುಂಗಾ ನದಿಯ ದಂಡೆಯ ಮೇಲೆ ಒಂದು ಪ್ರಕೃತಿ ಸಹಜವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಒಂದು ದ್ವೀಪದಲ್ಲಿ ಈ ಹಕ್ಕಿಗಳ ಕಲರವ ಸದ್ದನ್ನು ನಾವು ಕೇಳ್ಬೋದು. ಇದು ಪಕ್ಷಿಗಳನ್ನು ಯಾವಾಗ ವೀಕ್ಷಣೆ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತಂದರೆ ಆಗಸ್ಟ್ ತಿಂಗಳಿಂದ ನವೆಂಬರ್ ತಿಂಗಳವರೆಗೆ ಮಾತ್ರ. ಇಲ್ಲಿ ಸಹಸ್ರಾರು ಹಕ್ಕಿಗಳು ಮೊಟ್ಟೆ ಇಟ್ಟು ಮರಿಗಳನ್ನು ಲಾಲನೆ ಪಾಲನೆ ಮಾಡಿಕೊಂಡು ಹೋಗ್ತಕ್ಕಂತಹ ಒಂದು ತವರು ಮನೆ ಈ ಮಂಡಗದ್ದೆ ಪಕ್ಷಿಧಾಮ. ಇಲ್ಲಿ ಸುಂದರವಾಗಿರ್ತಕ್ಕಂಥ ಪರಿಸರ ಇದೆ, ಸದಾ ಹರಿತಕ್ಕಂತಹ ಜುಳು ಜುಳು ನದಿ ಇದೆ. ಆಹಾರಕ್ಕೆ ಕೊರತೆಯಾಗದೇ ಇರತಕ್ಕಂಥಷ್ಟು ಅಲ್ಲಿ ಆಹಾರ ಆ ಪಕ್ಷಿಗಳಿಗೆ ಸಿಗುತ್ತಲ್ಲಿ. ತಂಪಾದ ವಾತಾವರಣ, ಇವೆಲ್ಲವೂ ಸಹ ಒಂದು ಆಕರ್ಷಣೆಯ ವಿಷಯ ಆಗಿ ಆ ಹಕ್ಕಿಗಳು ಇಲ್ಲಿ ಬಹಳ ಸಂತೋಷದಿಂದ ಕಾಲ ಕಳೀತಕ್ಕಂಥದ್ದನ್ನು ನಾವು ನೋಡ್ಬೋದು. ಮಂಡಗದ್ದೆ ಶಿವಮೊಗ್ಗದಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಸ್ಥಳ. ಇದು ತೀರ್ಥಹಳ್ಳಿ ಹೋಗಬೇಕಾದ್ರೆ ಈ ಮಂಡಗದ್ದೆ ಮೇಲೆ ಹೋಗಬೇಕು. ಇಲ್ಲಿ ಬೇಕಾದಷ್ಟು ಬಸ್ ಸೌಕರ್ಯ ಇದೆ. ಆಮೇಲೆ ರಸ್ತೆಯ ಪಕ್ಕದಲ್ಲೇ ಇರ್ತಕ್ಕಂಥದ್ದು ಈ ಒಂದು ಪಕ್ಷಿಧಾಮ. ಇಲ್ಲಿ ಎಗ್ರೆಟ್ಸ್ ಅಂತಕ್ಕಂಥ ಒಂದು ಬೆಳ್ಳಕ್ಕಿಗಳು ಹೆಚ್ಚಾಗಿ ಕಂಡುಬರುತ್ತೆ. ಡಾಟರ್ಸ್ ಅಂತ ಕರೀತಕ್ಕಂಥ ಮಿಂಚುಳ್ಳಿಗಳು, ಕಾರ್ಮೊರೆಂಟೆ ಅಂತ ಹೆಸರಿರ್ತಕ್ಕಂಥ ನೀರು ಕಾಗೆಗಳು, ಕಿಂಗ್ ಫಿಶರ್, ಇವೆಲ್ಲವೂ ಸಹ ಈ ಪಕ್ಷಿಗಳು ಇಲ್ಲಿ ಯಥೇಚ್ಛವಾಗಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಆ ದ್ವೀಪದಲ್ಲಿ ಕೆಲವು ಮರಗಳಿದ್ದಾವೆ. ಆ ಮರಗಳ ಕೊಂಬೆಗಳ ಮೇಲೆ ಈ ಕುಳಿತ ಈ ಬೆಳ್ಳಕ್ಕಿಗಳು ಹೇಗೆ ಕಾಣುತ್ತಪ್ಪ ಅಂದರೆ, ಹಚ್ಚ ಹಸಿರಿನ ನಡುವೆ ಮರದ ತುಂಬ ಮಲ್ಲಿಗೆ ಹೂವು ಅರಳಿದೆಯೇನೋ ಅನ್ನೋ ರೀತಿಯಲ್ಲಿ ನಮಗೆ ಗೋಚರಿಸಿ ಮನಕ್ಕೆ ಅತ್ಯಂತ ಮುದವನ್ನು ನೀಡ್ತಕ್ಕಂಥ ಒಂದು ದೃಶ್ಯವನ್ನು ಸೃಷ್ಟಿ ಮಾಡ್ತವೆ. ಹೀಗಾಗಿ ಈ ಮಂಡಗದ್ದೆ ಈ ಪಕ್ಷಿಧಾಮನೂ ಸಹ ಅತ್ಯಂತ ಸುಂದರವಾಗಿರ್ತಕ್ಕಂಥ ಒಂದು ಪಕ್ಷಿಧಾಮ. ಇದು ರಸ್ತೆ ಬದಿಯಲ್ಲೇ ಇರೋದ್ರಿಂದ ಅಲ್ಲಿಗೆ ಒಂದು ಹತ್ತಾರು ಹೆಜ್ಜೆ ನಡೆದ್ರೆ ಸಾಕು, ನಮಗೆ ಅವುಗಳ ವಿಚಿತ್ರ ಕಲರವ ಮೊದಲು ಕಿವಿಗೆ ಇಂಪು ನೀಡುತ್ತೆ. ಸ್ವಲ್ಪ ಮುಂದೆ ಹೋದರೆ ಶುಭ್ರವಾದ ಶ್ವೇತವರ್ಣ, ಇವೆಲ್ಲವೂ ಸಹ ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡ್ತಕ್ಕಂಥದ್ದು. ಅವುಗಳನ್ನು ಸರಿಯಾಗಿ ಇಲ್ಲಿ ವೀಕ್ಷಣೆ ಮಾಡಬೇಕು ಅಂದರೆ ಅಲ್ಲಿ ವೀಕ್ಷಣಾ ಗೋಪುರವನ್ನು ಸಹ ನಿರ್ಮಾಣ ಮಾಡಿದ್ದಾರೆ. ಆ ಗೋಪುರದ ಮೇಲೆ ನಿಂತು ಸಹ ನಾವು ಈ ಹಕ್ಕಿಗಳನ್ನು ವೀಕ್ಷಣೆ ಮಾಡ್ಬೋದು. ನಾವು ಇಂತಹ ಪಕ್ಷಿಧಾಮಗಳಿಗೆ ಹೋದಾಗ ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶಗಳನ್ನು ಗಮನಿಸಬೇಕು. ಒಂದೇನು ಅಂತಂದರೆ, ಆ ಪಕ್ಷಿಗಳಿಗೆ ತೊಂದರೆಯನ್ನು ಉಂಟು ಮಾಡಬಾರ್ದು. ಆ ಹಕ್ಕಿಗಳನ್ನು ಕಳ್ಳಬೇಟೆ ಆಡ್ತಕ್ಕಂಥವ್ರು, ಮೊಟ್ಟೆಗಳನ್ನು ಕದೀತಕ್ಕಂಥದ್ದು, ಇವೆಲ್ಲವೂ ಸಹ ಕಂಡು ಬರುತ್ತದೆ. ಆ ರೀತಿ ನಾವು ಮಾಡಬಾರ್ದು. ಆಮೇಲೆ ಅಲ್ಲಿ ಅಂಥ ಕಡೆ ಹಾವುಗಳು ಭಾಳ ಇರುತ್ತೆ. ಹಾವುಗಳು ಏನು ಮಾಡ್ತವೆ ಅಂದರೆ ಹಕ್ಕಿಗಳ ಮೊಟ್ಟೆಗಳನ್ನು ಕದೀತಕ್ಕಂಥದ್ದು ನಾವು ನೋಡಿದ್ವಿ ನಾವು. ಆದ್ದರಿಂದ ಹಾವುಗಳು ಬಾರದಂತೆ ನಾವು ನೋಡ್ಕೊಳ್ತಕ್ಕಂಥದ್ದು. ಆಮೇಲೆ ಯಾರಾದರೂ ಕಲ್ಲಲ್ಲಿ ಹೊಡೆಯೋದು, ಅವಕ್ಕೆ ನೋವನ್ನು ಉಂಟು ಮಾಡೋದು, ಇವನ್ನೆಲ್ಲ ಮಾಡಬಾರ್ದು. ಎಷ್ಟೋ ಜನ ಅಲ್ಲಿ ಬಂದು ಕಲ್ಲಾಗ ಹೊಡೆಯೋದು, ಆ ಹಕ್ಕಿ ಹಾರೋದನ್ನು ನೋಡೋದಕ್ಕೋಸ್ಕರವಾಗಿ. ಅದಕ್ಕೇನಾದ್ರು ತಾಗಿ ಅದಕ್ಕೆ ಗಾಯ ಆದರೆ ಅದಕ್ಕೆ ಎಷ್ಟು ನೋವಾಗುತ್ತೆ, ಅದನ್ನು ನಾವು ಯೋಚನೆ ಮಾಡಬೇಕು. ಇವೆಲ್ಲ ಎಲ್ಲೆಲ್ಲಿಂದಲೋ ಬಂದ ನಮ್ಮ ಅತಿಥಿಗಳಿವರು. ಈ ಪಕ್ಷಿಗಳು ಅಂತಂದರೆ ಯಾವುದೋ ಒಂದು ಅಲಕ್ಷ್ಯಕ್ಕೆ ಒಳಪಡಿಸ್ತಕ್ಕಂಥ ಪಕ್ಷಿಗಳಲ್ಲ, ಹಕ್ಕಿಗಳಲ್ಲ, ಅವು ನಮ್ಮ ಅತಿಥಿಗಳು. ಎಲ್ಲೆಲ್ಲಿಂದಲೋ ದೂರ ದೂರದಿಂದ ಬಂದಿರ್ತವೆ. ಆ ಅತಿಥಿಗಳನ್ನು ಜೋಪಾನ ಮಾಡಿ ಕಳಿಸ್ಕೊಡ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯನೂ ಆಗಿದೆ.
ಕೆಳಗರೆ, ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ನೀವು ಶಿವಮೊಗ್ಗದಲ್ಲಿ ಇರತಕ್ಕಂಥ ಎರಡು ಪ್ರಮುಖ ಪಕ್ಷಿಧಾಮಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ರಿ. ಪಕ್ಷಿಧಾಮಗಳಿಗೆ ಭೇಟಿ ಕೊಡಿ, ಪಕ್ಷಿಗಳನ್ನು ಉಳಿಸೋಣ, ಬೆಳೆಸೋಣ ಎನ್ನುವಂತಹ ಒಂದು ಮಾತನ್ನು ನಾವು ಶಾಶ್ವತವಾಗಿ ನೆನಪಿನಲ್ಲಿ ಇಟ್ಕೊಳ್ಳೋಣ. ಇನ್ನು ಬಹಳಷ್ಟು ಕೇಳುಗರು, ನೀವು ಈಗಾಗಲೇ ಬಹಳಷ್ಟು ಪ್ರೇಕ್ಷಣೀಯ ಸ್ಥಳಗಳನ್ನು ಹೇಳ್ತಾ ಇದ್ದೀರಿ. ನಮ್ಮ ಶಿವಮೊಗ್ಗದಲ್ಲಿ ಕೋಟೆಗಳೂ ಇವೆ, ದೇವಾಲಯಗಳೂ ಇವೆ, ಇವನ್ನೆಲ್ಲವನ್ನ ಯಾಕೆ ಪರಿಚಯ ಮಾಡಬಾರ್ದು ಅಂತ ಕೇಳ್ತಿದ್ದಾರೆ. ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ಇದನ್ನು ಕೂಡ ತಿಳಿಸೋ ಪ್ರಯತ್ನವನ್ನು ಮಾಡ್ತೀವಿ. ನಮಸ್ಕಾರ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿದಿರಿ. ಪ್ರಸ್ತುತಿ ಎಂಎನ್ ಸುಂದರ್ರಾಜ್, ನಿರ್ವಹಣೆ ಎಸ್ಆರ್ ಭಟ್.